ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಡಿಸೆಂಬರ್ 4 ಬಹಳ ಭಯಂಕರವಾಗಿರುವಂತಹ ಹುಣ್ಣಿಮೆ ಇರೋದ್ರಿಂದ ಈ ಒಂದು 2025 ಡಿಸೆಂಬರ್ ತಿಂಗಳ ಒಂದು ಕೊನೆಯ ಹುಣ್ಣಿಮೆ ಇದಾಗಿದ್ದು, ಈ ಒಂದು ಶಕ್ತಿಶಾಲಿಯಾದಂತಹ ಹುಣ್ಣಿಮೆಯಿಂದ ಈ ರಾಶಿಯವರಿಗೆ ಭಯಂಕರವಾಗಿರುವಂತಹ ಅದೃಷ್ಟ, ಮುಟ್ಟಿದ್ದೆಲ್ಲ ಚಿನ್ನ. ಈ ರಾಶಿಯವರಿಗೆ ಕಷ್ಟಗಳಿಂದ ಪರಿಹಾರ, ಅಷ್ಟೇ ಅಲ್ಲದೆ ಮಾಡುವಂತಹ ಕೆಲಸದಲ್ಲಿ ಅಪರೂಪವಾದ ವಿಶೇಷವಾದ ಯೋಗಗಳು ರೂಪುಗೊಳ್ಳುತ್ತೆ. ಈ ಒಂದು ಹುಣ್ಣಿಮೆಯ ಪ್ರಭಾವದಿಂದ ಈ ರಾಶಿಯವರಿಗೆ ಮುಟ್ಟಿದ್ದೆಲ್ಲ ಚಿನ್ನವಾಗಿ ಬಾಳು ಬಂಗಾರವಾಗುತ್ತೆ. ಇನ್ನು ಮುಂದೆ ಸೋಲು ಅನ್ನೋದು ಜೀವನದಲ್ಲಿ ಬರೋದಿಲ್ಲ. ಎಲ್ಲ ಕೆಲಸದಲ್ಲೂ ಖಂಡಿತವಾಗಿ ಯಶಸ್ಸು ಹಾಗೂ ಆಯುಷ್ಮಾನ್ ಯೋಗ, ಸೌಭಾಗ್ಯದ ಯೋಗ, ಗಜಕೇಸರಿ ಯೋಗ ಕೂಡಿ ಬರುತ್ತದೆ. ಈ ಒಂದು ಹುಣ್ಣಿಮೆಯು ಅದೃಷ್ಟವನ್ನು ತಂದುಕೊಡುವಂತಹ ಸಮಯ ಇದಾಗಿದ್ದು, ಈ ರಾಶಿ ಚಕ್ರದವರಿಗೆ ಕಷ್ಟಗಳಿಂದ ಸಂಪೂರ್ಣವಾಗಿ ಪರಿಹಾರ, ನೀವು ಮಾಡುವಂತಹ ಕೆಲಸದಲ್ಲಿ ಅತ್ಯುತ್ತಮವಾದ ಲಾಭವನ್ನು ಕಂಡುಕೊಳ್ಳಬಹುದು. ಈ ಸಂದರ್ಭ ನಿಮ್ಮ ಜೀವನದಲ್ಲಿ ಇರ್ತಕ್ಕಂತಹ ನಾನಾ ರೀತಿಯ ಸಮಸ್ಯೆಗಳಿಂದ ಪರಿಹಾರವನ್ನು ಕಂಡುಕೊಳ್ಳಬಹುದಾಗಿದೆ. ಒಟ್ಟಾರೆಯಾಗಿ ಈ ರಾಶಿಯವರಿಗೆ ಅದೃಷ್ಟ, ಲಕ್ಷ್ಮೀದೇವಿಯ ಅನುಗ್ರಹ, ಗಜಕೇಸರಿ ಯೋಗದಿಂದಾಗಿ ಬಾಳು ಬಂಗಾರವಾಗುತ್ತದೆ. ಹಾಗಾದರೆ ಆ 7 ರಾಶಿಯವರು ಶ್ರೀಮಂತರಾಗುವಂತಹ ಮಹಾಯೋಗವನ್ನು ಯಾವ ರೀತಿ ಪಡೆದುಕೊಳ್ತಾರೆ, ಆ ರಾಶಿಗಳು ಯಾವ್ಯಾವು ಎಂಬ ಸಂಪೂರ್ಣವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ಲಕ್ಷ್ಮೀದೇವಿ ಹಾಗೂ ಕುಬೇರ ದೇವರ ಭಕ್ತರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹೌದು, ಈ ರಾಶಿಯಲ್ಲಿ ಇರ್ತಕ್ಕಂತಹ ವ್ಯಕ್ತಿಗಳಿಗೆ ಇನ್ನು ಮುಂದೆ ಕಷ್ಟಗಳೇ ಬರೋದಿಲ್ಲ. ಸುಖ, ಶಾಂತಿ, ನೆಮ್ಮದಿ ಈ ಒಂದು ಡಿಸೆಂಬರ್ನ ಭಯಂಕರವಾದ ಹುಣ್ಣಿಮೆ ಮುಗಿದ ನಂತರ ನಿಮ್ಮ ಬಾಳಿನಲ್ಲಿ ಬಂಗಾರವಾಗುವ ಕ್ಷಣಗಳು ಪ್ರಾರಂಭವಾಗುತ್ತೆ. ಈ ಒಂದು ವರ್ಷದ ಕೊನೆಯ ಹುಣ್ಣಿಮೆ ಇದಾಗಿದ್ದು, ಈ ರಾಶಿ ಚಕ್ರದವರಿಗೆ ಇನ್ನು ಮುಂದೆ ಸೋಲೆ ಇರೋದಿಲ್ಲ. ನಿಮ್ಮ ಕುಟುಂಬದಲ್ಲಿ ಎಲ್ಲರೂ ಕೂಡ ಉತ್ತಮವಾದ ಆರೋಗ್ಯ, ನೆಮ್ಮದಿಯ ಜೀವನವನ್ನು ಪಡೆದುಕೊಳ್ತಾರೆ. ಈ ಹುಣ್ಣಿಮೆಯ ಪ್ರಭಾವದಿಂದ ಅದೃಷ್ಟವಂತರಾಗುವಂತಹ 7 ರಾಶಿಗಳಲ್ಲಿ ಮೊದಲನೇ ರಾಶಿ ಬಂದು ಮೇಷರಾಶಿ. ಮೇಷರಾಶಿಯವರಿಗೆ ಲಾಭ ಯೋಗ ಕೂಡಿ ಬಂದಿದೆ. ಈ ಹುಣ್ಣಿಮೆಯು ಮೇಷರಾಶಿಯವರು ಯಾವ ಕೆಲಸವನ್ನ ಮಾಡಿದರೂ ಕೂಡ ಕೈ ಹಿಡಿಯುತ್ತದೆ. ವ್ಯಾಪಾರ, ವ್ಯವಹಾರ, ಉದ್ಯೋಗ ಎಲ್ಲ ಕ್ಷೇತ್ರದಲ್ಲೂ ಕೂಡ ತುಂಬ ಧನಲಾಭವಾಗಿ ಯಶಸ್ಸನ್ನು ಕಂಡುಕೊಳ್ತಾರೆ. ಇಷ್ಟು ದಿನ ಇದ್ದಂತಹ ಕಷ್ಟಗಳು ಮೇಷರಾಶಿಯವರು ತುಂಬ ಹಣಕಾಸಿನ ಸಮಸ್ಯೆಯಿಂದ ಕಷ್ಟಪಡ್ತಾ ಇದ್ರು. ಆದರೆ ಈ ಹುಣ್ಣಿಮೆಯ ಪ್ರಭಾವದಿಂದ ಇನ್ನು ಮುಂದೆ ಆ ಸಮಸ್ಯೆಗಳು ಬರೋದಿಲ್ಲ. ಏಕೆಂದರೆ ಕೈ ಹಿಡಿದ ಕೆಲಸಗಳು ಆಕಸ್ಮಿಕ ಧನಲಾಭದಿಂದ ಹಣದಲ್ಲಿ ಅಭಿವೃದ್ಧಿಯನ್ನು ಹೊಂದುವರು ಮತ್ತು ಕುಟುಂಬದಲ್ಲಿ ತುಂಬ ಸಂತೋಷದಿಂದ ಜೀವನವನ್ನು ನಡೆಸ್ತಾರೆ. ಹುಣ್ಣಿಮೆಯ ನಂತರ ಮೇಷರಾಶಿಯವರು ಆಸ್ತಿಯನ್ನು ಖರೀದಿ ಮಾಡಲು, ಮನೆಯನ್ನು ಖರೀದಿ ಮಾಡಲು ಮತ್ತು ವಾಹನವನ್ನು ಖರೀದಿ ಮಾಡಲು ತುಂಬ ಶುಭ ಯೋಗಗಳು ಕೂಡಿ ಬರುತ್ತದೆ. ಒಟ್ಟಾರೆಯಾಗಿ ಅದೃಷ್ಟವಂತರಾಗಿ ಜೀವನವನ್ನು ನಡೆಸ್ತಾರೆ. ಮುಂದಿನ ರಾಶಿ ಕುಂಭರಾಶಿ. ಕುಂಭರಾಶಿಯವರಿಗೆ ಯಾವುದೇ ಕೆಲಸದಲ್ಲೂ ಕೂಡ ಕೈ ಹಾಕಿದರೆ ತುಂಬ ಯಶಸ್ಸಿನ ಮೂಲಕ ಸಾಗುತ್ತಾರೆ. ಬಂಧು ಮಿತ್ರರ ಸಂತೋಷದ ಕ್ಷಣವನ್ನು ಕಳೆಯುತ್ತಾರೆ.
ಇಷ್ಟು ದಿನ ಪಟ್ಟ ಕಷ್ಟಗಳು ಮರೆತು ಸಂಬಂಧಿಕರೊಂದಿಗೆ, ಸ್ನೇಹಿತರೊಂದಿಗೆ, ಕುಟುಂಬದೊಂದಿಗೆ ಆನಂದದಿಂದ, ಸಂತೋಷದಿಂದ ಸಮಯವನ್ನು ಕಳೆಯಬಹುದು. ಈ ರಾಶಿಯವರು ಒಟ್ಟಿನಲ್ಲಿ ಎಲ್ಲ ರೀತಿಯ ಕಷ್ಟಗಳಿಂದ ಸಂಪೂರ್ಣವಾಗಿ ಪರಿಹಾರವನ್ನು ಪಡೆದುಕೊಳ್ತಾರೆ. ಈ ಒಂದು ಹುಣ್ಣಿಮೆಯ ಪ್ರಭಾವದಿಂದ ತುಂಬ ಅದೃಷ್ಟವಂತರಾಗಿ ಧನ ಲಾಭವನ್ನು ಪಡೆದುಕೊಳ್ತಾರೆ. ನೀವೇನಾದರೂ ಈ ರಾಶಿ ಚಕ್ರದಲ್ಲಿ ಜನಿಸಿದರೆ ನಿಮ್ಮಷ್ಟು ಅನುಕೂಲಕರವಾದ ವಾತಾವರಣ ಯಾರಿಗೂ ಕೂಡ ಸಿಗೋದಿಲ್ಲ. ಅಷ್ಟು ನೆಮ್ಮದಿ, ಶಾಂತಿ, ಸುಖ ನಿಮ್ಮ ಕೈ ಹಿಡಿಯುತ್ತದೆ. ಮುಂದಿನ ರಾಶಿ ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಸಮಯಕ್ಕೆ ಸರಿಯಾಗಿ ಎಲ್ಲ ಕೆಲಸಗಳು ಪೂರ್ಣಗೊಳ್ಳುತ್ತೆ. ಕೆಲವೊಂದು ಮಿಥುನ ರಾಶಿಯವರು ತುಂಬ ಆರೋಗ್ಯದ ಸಮಸ್ಯೆಯಿಂದ ಜೀವನವನ್ನು ನಡೆಸ್ತಾ ಇದ್ದರೆ ಈ ಹುಣ್ಣಿಮೆಯಿಂದ ನಿಮ್ಮ ಜೀವನದಲ್ಲಿ ಕಷ್ಟಗಳು ದೂರವಾಗಿ ಚೇತರಿಕೆ ಅನ್ನೋದನ್ನು, ಆರೋಗ್ಯ ಸಮಸ್ಯೆಯನ್ನು ದೂರ ಮಾಡಿಕೊಳ್ಬಹುದು. ನಿಮ್ಮ ಮನೆಯಲ್ಲಿ ಸಮಾಧಾನಕರವಾದ ವಾತಾವರಣ ಇರುತ್ತೆ ಹಾಗೂ ಮನಸ್ಸಿನಲ್ಲಿ ಚೈತನ್ಯ, ಹೊಸ ಉತ್ಸಾಹ ತುಂಬಿಕೊಳ್ಳುತ್ತೆ. ಎಲ್ಲ ಕೆಲಸವನ್ನು ಮಾಡಿ ಮುಗಿಸ್ತೀರಾ. ನಿಮ್ಮ ಉತ್ತಮವಾದ ಆರೋಗ್ಯದಿಂದಾಗಿ ನಿಧಾನಗತಿಯಲ್ಲಿ ಸಾಗುತ್ತಿದ್ದ ಎಲ್ಲ ಕೆಲಸಗಳು ಈಗ ಪೂರ್ಣ ಪ್ರಮಾಣದಲ್ಲಿ ಯಶಸ್ಸನ್ನು ಕಂಡುಕೊಳ್ಳುತ್ತದೆ. ತುಂಬ ಬೇಗನೆ ಶುಭ ಯೋಗವನ್ನು ಪಡೆದುಕೊಳ್ಳುವಂತಹ ರಾಶಿಯಾಗಿದೆ. ಅತ್ಯುತ್ತಮವಾದ ಅದೃಷ್ಟ, ಯಶಸ್ಸು ನಿಮ್ಮ ಪಾಲಿಗೆ ದೊರೆಯುತ್ತದೆ. ನೆಮ್ಮದಿ ಕೂಡ ಸಿಗ್ತಾ ಹೋಗುತ್ತೆ. ಶತ್ರುಗಳ ಕಾಟದಿಂದ ಪರಿಹಾರ. ಮುಂದಿನ ರಾಶಿ ತುಲಾರಾಶಿ. ತುಲಾರಾಶಿಯವರಿಗೆ ಕೆಟ್ಟ ದಿನಗಳು ದೂರವಾಗಿ ಹುಣ್ಣಿಮೆಯ ಪ್ರಭಾವದಿಂದಾಗಿ ಸಮಸ್ಯೆಗಳು ದೂರವಾಗುತ್ತೆ. ಹಣಕಾಸಿನಲ್ಲಿ ಯಾವುದೇ ತೊಂದರೆ ಬರೋದಿಲ್ಲ. ನೀವೇನಾದರೂ ಯಾವುದೇ ಒಂದು ಕೆಲಸ, ವ್ಯಾಪಾರ ವ್ಯವಹಾರವನ್ನು ಪ್ರಾರಂಭ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ತುಂಬ ಅನುಕೂಲಕರವಾದ ವಾತಾವರಣ ಸೃಷ್ಟಿಯಾಗುತ್ತೆ. ನಿಮ್ಮ ಜೀವನದಲ್ಲಿ ಅದೃಷ್ಟ ಪ್ರಾಪ್ತಿಯಾಗುತ್ತೆ. ಹೌದು, ಈ ರಾಶಿ ಚಕ್ರದವರಿಗೆ ಇನ್ನು ಮುಂದೆ ಕಷ್ಟಗಳಿಂದ ಮುಕ್ತಿ, ಕಂಡ ಕನಸನ್ನು ನನಸು ಮಾಡಿಕೊಳ್ಳಬಹುದು. ಈ ಒಂದು ಹುಣ್ಣಿಮೆಯ ಪ್ರಭಾವದಿಂದ ಎಲ್ಲ ಕಡೆಯಿಂದ ಪ್ರಶಂಸೆ ಸಿಗುತ್ತೆ. ನೀವು ಮಾಡುವಂತಹ ಕೆಲಸ, ಉದ್ಯೋಗ ಕ್ಷೇತ್ರದಲ್ಲಿ ಕೆಲಸವನ್ನು ನಿರ್ವಹಿಸುತ್ತಿರುವಂತಹ ಈ ರಾಶಿಯವರಿಗೆ ಇನ್ನು ಮುಂದೆ ಜಯ, ಯಶಸ್ಸು, ಪ್ರಶಂಸೆ, ಉತ್ತಮವಾದ ನೌಕರಿ, ಎಲ್ಲ ರೀತಿಯ ಅದೃಷ್ಟ ಸಿಗ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ತುಂಬ ಚಾತುರ್ಯ ಇರುತ್ತೆ, ನಿಮ್ಮ ಸಮಯ ಪ್ರಜ್ಞೆ ಇರುತ್ತೆ. ಒಟ್ಟಿನಲ್ಲಿ ಎಲ್ಲ ಕೆಲಸ ಕಾರ್ಯಗಳಲ್ಲಿ ನಿಮ್ಮದೇ ಮೇಲುಗೈ. ಇದರಿಂದ ನಿಮ್ಮನ್ನು ಯಾರೂ ಕೂಡ ಸೋಲಿಸೋಕ್ಕೂ ಸಾಧ್ಯವಿಲ್ಲ. ಮುಂದಿನ ರಾಶಿ ಮಕರ ರಾಶಿ. ಮಕರ ರಾಶಿಯಲ್ಲಿರ್ತಕ್ಕಂತಹ ಜನರಿಗೆ ಈ ಒಂದು ಹುಣ್ಣಿಮೆಯ ಪ್ರಭಾವದಿಂದಾಗಿ ಅದೃಷ್ಟ ಸಂಪೂರ್ಣವಾಗಿ ಬೆಂಬಲವನ್ನು ಕೊಡ್ತಾ ಹೋಗುತ್ತೆ. ಗಜಕೇಸರಿ ಯೋಗದಿಂದಾಗಿ ನಿಮ್ಮ ಕಷ್ಟಗಳಿಂದ ಪರಿಹಾರವನ್ನು ಕಂಡುಕೊಳ್ತೀರಾ. ಈ ರಾಶಿ ಚಕ್ರದವರಿಗೆ ವ್ಯಾಪಾರ ವ್ಯವಹಾರದಲ್ಲಿ ಅತ್ಯುತ್ತಮವಾದ ಲಾಭವನ್ನು ಕಂಡುಕೊಳ್ಬಹುದು. ಹಣದ ಸುರಿಮಳೆ ಸುರಿಯುತ್ತದೆ. ಮುಟ್ಟಿದ್ದೆಲ್ಲ ಚಿನ್ನವಾಗ್ತಾ ಹೋಗುತ್ತೆ. ಯಾವುದೇ ಕೆಲಸ ಮಾಡಿದರೂ ಕೂಡ ಅದರಲ್ಲಿ ಸಕ್ಸಸ್ಸನ್ನು ಕಂಡುಕೊಳ್ತೀರಾ. ನಿಮ್ಮನ್ನು ಎಲ್ಲರೂ ಕೂಡ ಗುರುತಿಸಿ ಪ್ರಶಂಸೆಯನ್ನು ನೀಡ್ತಾರೆ. ಕುಟುಂಬದಲ್ಲಿ ನಿಮ್ಮ ಮಾತಿಗೆ ಬೆಲೆ ಹೆಚ್ಚಾಗುತ್ತೆ. ನೀವು ಅಂದುಕೊಂಡಿರುವಂತಹ ಕೆಲಸ ಕಾರ್ಯಗಳಲ್ಲಿ ತುಂಬಾ ಬೇಗನೆ ಮುಗಿದು ಸಂತೋಷದಿಂದ, ಆನಂದದಿಂದ ಜೀವನವನ್ನು ನಡೆಸ್ತೀರಾ. ನೀವು ಮಾಡುವಂತಹ ಎಲ್ಲ ಕೆಲಸಗಳು ಕೂಡ ಈಗ ಲಾಭದಾಯಕವಾಗಿರುತ್ತೆ. ಇದರಿಂದ ನಿಮ್ಮ ಹಣಕಾಸಿನಲ್ಲಿ ತುಂಬ ಏರಿಕೆಯನ್ನು ಕಾಣ್ತೀರಾ. ನಿಮ್ಮ ಜೀವನವು ಕೂಡ ಉತ್ತಮವಾಗಿ ಸಾಗುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನೀವು ಮಾಡುವಂತಹ ಎಲ್ಲ ಕೆಲಸದಲ್ಲಿ ಕೂಡ ಅಪರೂಪದ ಯೋಗ, ಕರ್ತವ್ಯ ನಿಷ್ಠೆಯನ್ನು ಕಂಡು ಎಲ್ಲರೂ ಕೂಡ ಮೆಚ್ಚಿಕೊಳ್ತಾರೆ. ಮುಂದಿನ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ತುಂಬ ಯಶಸ್ಸು ಕಂಡುಕೊಳ್ಳುವಂತಹ ಸಮಯ ಇದಾಗಿದ್ದು, ಡಿಸೆಂಬರ್ ತಿಂಗಳ ಈ ಒಂದು ಅಪರೂಪದ ಹುಣ್ಣಿಮೆಯಿಂದಾಗಿ ಈ ರಾಶಿ ಚಕ್ರದವರಿಗೆ ಇನ್ನು ಮುಂದೆ ಸೋಲು ಇರೋದಿಲ್ಲ. 2025ನೇ ವರ್ಷದ ಕೊನೆಯ ಹುಣ್ಣಿಮೆ ಇದಾಗಿದ್ದು, ನಿಮ್ಮ ಜೀವನದಲ್ಲಿ ನೀವು ಕಂಡುಕೊಳ್ಳದೆ ಇರುವಂತಹ ಎಷ್ಟೊಂದು ಸುಖವನ್ನು ಈ ಸಮಯದಲ್ಲಿ ಬರಮಾಡಿಕೊಳ್ಬಹುದು. ಹಣಕಾಸಿನ ಪರಿಸ್ಥಿತಿಯನ್ನು, ಅದೃಷ್ಟವನ್ನು ಈ ಸಂದರ್ಭದಲ್ಲಿ ನೀವು ಕಂಡುಕೊಳ್ತಾ ಹೋಗ್ತೀರಾ. ನೆಮ್ಮದಿಯ ಜೀವನ ನಿಮ್ಮ ಪ್ರಾಪ್ತಿಯಾಗ್ತಾ ಹೋಗುತ್ತೆ. ಈ ರಾಶಿ ಚಕ್ರದವರಿಗೆ ಸೋಲೆ ಇಲ್ಲ. ಇನ್ನು ಮುಂದೆ ಹುಣ್ಣಿಮೆಯ ಪ್ರಭಾವದಿಂದ ತುಂಬ ಯಶಸ್ಸು, ಕೀರ್ತಿಯನ್ನು ತಂದುಕೊಡಲಿದೆ. ಏಕೆಂದರೆ ಕೋರ್ಟ್ ಕಚೇರಿ ವ್ಯವಹಾರಗಳಲ್ಲಿ, ವಾದ ವಿವಾದಗಳಲ್ಲಿ ನಿಮಗೆ ಯಶಸ್ಸು ಸಿಗುತ್ತೆ. ಪಿತ್ರಾರ್ಜಿತ ಆಸ್ತಿಯ ಲಾಭಗಳು ಕೂಡ ಸಿಗುವ ಸಾಧ್ಯತೆ ಇದೆ. ಉದ್ಯೋಗ ವ್ಯಾಪಾರವನ್ನು ಪ್ರಾರಂಭ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಯಶಸ್ಸಿನ ಮೂಲಕ ಸಾಗುತ್ತೆ. ಇದರಿಂದ ತುಂಬ ಹಣವನ್ನು ಪಡೆದುಕೊಳ್ತೀರಾ. ನೀವು ಯಾರು ಏನೇ ಅಂದರೂ ಕೂಡ ತಲೆ ಕೆಡಿಸಿಕೊಳ್ಳದೆ ನಿಮ್ಮ ಧೈರ್ಯದಿಂದ ಎಲ್ಲ ಕೆಲಸವನ್ನು, ವ್ಯಾಪಾರ ವ್ಯವಹಾರವನ್ನು ಮುಂದುವರಿಸ್ಕೊಂಡು ಹೋಗೋದ್ರಿಂದ ನಿಮ್ಮನ್ನು ಸೋಲಿಸೋಕೆ ಯಾರಿಂದ ಕೂಡ ಸಾಧ್ಯವಿಲ್ಲ. ಲಕ್ಷ್ಮೀದೇವಿ ಕುಬೇರ ದೇವನ ಸಂಪೂರ್ಣ ಅನುಗ್ರಹದಿಂದಾಗಿ ಏಳಿಗೆ, ಯಶಸ್ಸು, ಆರೋಗ್ಯ ವೃದ್ಧಿ, ಅಭಿವೃದ್ಧಿ, ನಿಮ್ಮ ಜೀವನ ಉತ್ತುಂಗದ ಶಿಖರವನ್ನು ತಲುಪುತ್ತದೆ. ಒಟ್ಟಾರೆಯಾಗಿ ರಾಶಿಯವರಿಗೆ ಸಮಸ್ಯೆಗಳಿಗೆ ಪರಿಹಾರ, ಎಲ್ಲ ರೀತಿಯ ಆದಾಯ ಮತ್ತು ಸುಖ ಶಾಂತಿಗಳಲ್ಲಿ ಅಭಿವೃದ್ಧಿ, ಇಷ್ಟೆಲ್ಲ ಅದೃಷ್ಟವನ್ನು ಕಂಡುಕೊಳ್ಳುವ ಈ 7 ರಾಶಿಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ಓಂ ಲಕ್ಷ್ಮೀದೇವಿ ನಮಃ ಎಂದು ತಪ್ಪದೇ ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ಹುಣ್ಣಿಮೆಯ ಪ್ರಭಾವದಿಂದ ಈ ರಾಶಿಯವರ ಬದುಕು ಬಂಗಾರವಾಗುತ್ತೆ. ಈ ಒಂದು ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.